ಈ ದಿನದ ವಿಡಿಯೋದಲ್ಲಿ ದೇಹದಲ್ಲಿನ ನಕಾರಾತ್ಮಕ ಆತ್ಮಗಳನ್ನ ನಷ್ಟಗೊಳಿಸ್ತಕ್ಕಂತಹ ಯಾವುದಾದ್ರೂ ಸರಳ ವಿಧಾನ ಇದೆಯಾ, ಅದ್ರ ಬಗ್ಗೆ ಈ ವಿಡಿಯೋದಲ್ಲಿ ತಿಳಿಯೋಣ. ಎಷ್ಟು ಜನರ ಕ್ವಶನ್ ಆಗಿರುತ್ತೆ, ದೇಹದಲ್ಲಿನ ನಕಾರಾತ್ಮಕ ಆತ್ಮಗಳನ್ನ ಸರಳವಾಗಿ ನಷ್ಟಗೊಳಿಸ್ತಕ್ಕಂತಹ ಯಾವುದಾದ್ರೂ ವಿಧಾನ ಇದ್ರೆ ಹೇಳಿ ಅಂತ ಹೇಳಿ. ಸಾಕಷ್ಟು ಜನ ಕಮೆಂಟ್ ಮಾಡ್ತಕ್ಕಂಥದ್ದು ಹೌದು. ಹಾಗಿದ್ದಾಗ ಈ ನಕಾರಾತ್ಮಕ ಆತ್ಮಗಳು ಏನಿರ್ತಾವೆ ದೇಹದಲ್ಲಿ, ಅವುಗಳನ್ನ ಸರಳವಾಗಿ ನಷ್ಟಗೊಳಿಸ್ತಕ್ಕಂಥ ವಿಧಾನಕ್ಕೆ ಸಂಬಂಧಪಟ್ಟಂತೆ ಮನುಷ್ಯನಿಂದ ಮನುಷ್ಯನಿಗೆ ಇರ್ತಕ್ಕಂತಹ ಯೋಗ್ಯತೆ ಮುಖ್ಯ ಆಗತ್ತೆ. ಈಗ ಮತ್ತೆ ಕಂಡೀಷನ್, ಮತ್ತೆ ಸರಳ ಮಾರ್ಗ ಇಲ್ಲ. ಯೋಗ್ಯತೆ ಯಾಕೆ ಹೇಳ್ತಾ ಇದ್ದೀನಿ ಅಂದ್ರೆ, ಒಬ್ಬ ಮನುಷ್ಯ 1 ಕ್ವಿಂಟಾಲ್ ಇದ್ರೆ ಇನ್ನೊಬ್ರು 50 kg ಇರ್ತಾರೆ, ಇನ್ನು ಕೆಲವರು 75 kg ಇದ್ರೆ ಇನ್ನು ಕೆಲವರು 30 kg ಇರ್ತಾರೆ. ವಯಸ್ಸಿನ ಆಧಾರವೂ ಕೂಡ ಆಗತ್ತೆ, ಮಕ್ಕಳು, ದೊಡ್ಡವರು, ಮಧ್ಯಮ ಸ್ಥಿತಿ, ಈ ರೀತಿಯಾದಂಥ ವರ್ಗದವರು ಕೂಡ ಆಗುತ್ತೆ. ಹೀಗಿದ್ದಾಗ ಅವರ ದೇಹದಲ್ಲಿನ ಕ್ಷಮತೆಯು ಕೂಡ ಅಷ್ಟೇ ಮುಖ್ಯ ಆಗುತ್ತೆ. ಯಾಕೆ ಈ ವಿಚಾರವನ್ನ ಕೇಳ್ತಾ ಇದ್ದೇನೆ ಅಂದ್ರೆ, ಯಾವ ದೇಹದಲ್ಲಿ ಯಾವ ರೀತಿಯಾದಂತಹ ನೆಗೆಟಿವಿಟಿ ಇರುತ್ತೆ ಅನ್ನೋದು ಮುಖ್ಯ ಆಗುತ್ತೆ. ಇಲ್ಲಿ ಫಾಲ್ತೂನೋ ಅಥವಾ ಹೆಚ್ಚು ದೀರ್ಘಕಾಲದವರೆಗೆ ಆತ್ಮದ ರೂಪದಲ್ಲೇ ಇರ್ತಕ್ಕಂತಹ ಹಾನಿಕಾರಕ ಸ್ಥಿತಿಗೆ ತನ್ನನ್ನು ತಾನು ತೊಡಗಿಸಿಕೊಂಡಿರ್ತಕ್ಕಂಥ ಆತ್ಮಗಳಿರುತ್ತೋ ಅದು ಮುಖ್ಯ ಆಗುತ್ತೆ. ಆದಾಗ್ಯೂ ಕೂಡ ದೇಹದಲ್ಲಿ ಇರ್ತಕ್ಕಂತಹ ಆತ್ಮಗಳನ್ನ ಸರಳವಾಗಿ ನಷ್ಟಗೊಳಿಸ್ತಕ್ಕಂಥ ವಿಧಾನ ಇದೆಯಾ? ಎಲ್ಲರಿಗೂ ಏಕಸಮಾನವಾಗಿ ಕಾರ್ಯವನ್ನ ಮಾಡ್ಲಿಕ್ಕೆ ಆಗತ್ತಾ, ನಷ್ಟಗೊಳಿಸ್ಲಿಕ್ಕೆ ಆಗತ್ತಾ? ಆ ರೀತಿಯಾದಂಥ ವಿಧಾನ ಇದ್ರೆ ಯಾವುದು? ಪ್ರತಿಯೊಬ್ಬರು ಕೂಡ ಭಗವಂತನಲ್ಲಿ ಶರಣಾಗ್ತಕ್ಕಂಥದ್ದು ಅಗತ್ಯ ಮತ್ತೆ ಅವಶ್ಯಕ. ಇದು ಕಂಡೀಷನ್. ಸರಳವಾಗಿ ನೆಗೆಟಿವಿಟಿ ನಷ್ಟಗೊಳಿಸ್ಬೇಕಂದ್ರೆ, ಈಗ ನಿಮ್ಗೆ ಪೂಜೆ ಗೊತ್ತಿಲ್ಲ, ಅದಕ್ಕೆ ನಿವಾರಣೆ ಗೊತ್ತಿಲ್ಲ, ಯಾವ ದೋಷ ಗೊತ್ತಿಲ್ಲ, ಜನ್ಮ ದಿನಾಂಕ ಇಲ್ಲ, ಇತ್ಯಾದಿ ಶಾಸ್ತ್ರಗಳನ್ನು ಕೂಡ ಕೇಳಿಸ್ಲಿಕ್ಕೆ ಆಗೋದಿಲ್ಲ, ಇತ್ಯಾದಿ ತಾಂತ್ರಿಕ ಕಾರ್ಯಗಳನ್ನ ಸಕಾರಾತ್ಮಕ ನಿವಾರಣೆಗೆ ಸಂಬಂಧಪಟ್ಟಂತೆ ತಾಂತ್ರಿಕ ಕಾರ್ಯಗಳನ್ನ ಕೂಡ ಮಾಡಿಸ್ಲಿಕ್ಕೆ ಆಗೋದಿಲ್ಲ, ಹಾಗೆ ಅನ್ಯ ಉಪಾಯಗಳನ್ನು ಕೂಡ ಮಾಡ್ಲಿಕ್ಕೆ ಆಗೋದಿಲ್ಲ. ನಮ್ಗೆ ಇರ್ತಕ್ಕಂಥದ್ದೇ ಒಂದು ಭಗವಂತನ ಮೇಲೆ ನಂಬಿಕೆ ಮತ್ತೆ ಪೂಜೆ ಕೈಂಕರ್ಯಗಳು. ಈ ರೀತಿಯಾಗಿ ಇರ್ತಕ್ಕಂಥವ್ರು ಭಗವಂತನಲ್ಲಿ ಅವಶ್ಯವಾಗಿ ಶರಣಾಗ್ತಕ್ಕಂಥ ಕಾರ್ಯವನ್ನು ಮಾಡ್ಬೇಕು.
ಶರಣಾದ ನಂತರದಲ್ಲಿ ದೇಹದಲ್ಲಿ ಇರ್ತಕ್ಕಂತಹ ನೆಗೆಟಿವಿಟಿ ಯಾವ ಒಂದು ಕರ್ಮ ಫಲಾನುಸಾರವಾಗಿ ಬಂದಿದೆ ಬಂದಿಲ್ಲ ಅದು ನಿಮ್ಗೆ ಕೂಡ ಗೊತ್ತಾಗೋದಿಲ್ಲ. ಅದ್ರ ಬಗ್ಗೆ ನೀವು ಚಿಂತೆ ಮಾಡ್ಲಿಕ್ಕೆ ಹೋಗೋದು ಬೇಡ. ಬದಲಿಗೆ ನಾನು ಧರ್ಮದಿಂದಿದ್ರೆ, ಇದು ಅನ್ಯಾಯದಿಂದ ನನಗೆ ಸಮಸ್ಯೆ ಬಾಧೆ ನೀಡ್ತಾ ಇದ್ರೆ ಇದನ್ನ ಯಾವ ರೂಪದಲ್ಲಾದ್ರೂ ಸರಿಯೇ ನಷ್ಟಗೊಳಿಸು ಎಂಬತಕ್ಕಂಥ ಪ್ರಾರ್ಥನೆಯನ್ನ ಭಗವಂತನಲ್ಲಿ ನೀವು ಮಾಡ್ತಕ್ಕಂಥ ಕಾರ್ಯವನ್ನು ಮಾಡಿ. ಏಕೆಂದ್ರೆ ಕರ್ಮದ ಲೆಕ್ಕಾಚಾರದಿಂದ ಬಂದಂತ ಆತ್ಮಗಳಿಗೆ ಮನುಷ್ಯ ಶಕ್ತಿ ಇದೆ ಅಂತ ಹೇಳಿ ಸಂಕಲ್ಪಗಳ ಮೂಲಕ ನಷ್ಟಗೊಳಿಸ್ತಕ್ಕಂಥದ್ದು ಅಥವಾ ತೊಂದರೆಯನ್ನು ಕೊಡ್ತಕ್ಕಂಥದ್ದು ಕೂಡ ಅಧರ್ಮ ಆಗುತ್ತೆ. ಮತ್ತೆ ಅದು ಮನುಷ್ಯನನ್ನ ಇನ್ನಷ್ಟು ಸಮಸ್ಯೆಗಳಿಗೆ ಗುರುಪಡಿಸ್ತಕ್ಕಂಥ ಕಾರ್ಯಕ್ಕೆ ಮುಂದಾಗ್ಬಿಡುತ್ತೆ ಅಥವಾ ಸಹಕಾರಿಯಾಗುತ್ತೆ. ಹಾಗಾಗಿ ಪರಿಹಾರವನ್ನ ಮಾಡ್ಕೋಬೇಕೇ ವಿನ ಪರಿಹಾರದ ಹೆಸರಲ್ಲಿ ಸಮಸ್ಯೆಗಳನ್ನ ಮುಂದುವರ್ಸ್ತಕ್ಕಂಥ ಅಥವಾ ದೊಡ್ಡ ಮಟ್ಟದಲ್ಲಿ ಮನುಷ್ಯನಿಗೆ ಎದುರಾಗ್ತಕ್ಕಂಥ ಕಾರ್ಯಕಲಾಪಗಳಿಗೆ ದಾರಿ ಮಾಡ್ಕೋಬಾರ್ದು. ಆ ಕಾರಣದಿಂದ ಈ ಸಂಕಲ್ಪಗಳು ಅವಶ್ಯವಾಗಿ ಬೇಕು. ಸಂಕಲ್ಪದಿಂದಾನೇ ಸೃಷ್ಟಿ, ಸ್ಥಿತಿ, ಲಯ ಎಂಬತಕ್ಕಂಥದ್ದನ್ನ ನೀವು ಕೇಳಿರ್ತೀರ. ಹಾಗಾಗಿ ಸಂಕಲ್ಪಗಳ ಮೂಲಕನೇ ನಾನು ಧರ್ಮವಾಗಿದ್ರೆ ಅವು ಅನ್ಯಾಯವಾಗಿ ನನಗೆ ಬಾಧೆ ನೀಡ್ತಾ ಇದ್ರೆ, ಜೊತೆಗೆ ಈಗ ಪೂಜೆ ಕೈಂಕರ್ಯಗಳನ್ನು ಕೂಡ ಮಾಡ್ತಾರೆ, ಮತ್ತೆ ಅವುಗಳಿಗೆ ಸಂಬಂಧಪಟ್ಟಂತ ಪರಿಹಾರವನ್ನು ಕೂಡ ಮಾಡ್ತಾರೆ. ಪರಿಹಾರ ಆದ ನಂತರವೂ ಕೂಡ ಲೆಕ್ಕಾಚಾರ ಇರೋದಿಲ್ಲ, ಮುಕ್ತಾಯ ಆಗಿರುತ್ತೆ, ಆದ್ರೂ ಕೂಡ ಅವು ಹೋಗೋದಿಲ್ಲ. ಮತ್ತೆ ಅವುಗಳನ್ನ ತನ್ನನ್ನ ತಾನು ಪರಿವರ್ತನೆ ಮಾಡ್ಕೊಳ್ಳಲು ಕೂಡ ಸಿದ್ಧ ಇರಲ್ಲ. ಇಂತಹ ಸಂದರ್ಭದಲ್ಲೂ ಕೂಡ ಭಗವಂತನನ್ನ ನೀವು ಪ್ರಾರ್ಥನೆ ಮಾಡ್ತಕ್ಕಂತಹ ಕಾರ್ಯವನ್ನ ಮಾಡಿದಂತಹ ಪಕ್ಷದಲ್ಲಿ ಅದು ಹಾನಿಕಾರಕ ಸ್ಥಿತಿಯಲ್ಲಿದ್ರೆ, ವಿಶೇಷವಾಗಿ ಸಕಾರಾತ್ಮಕ ಸ್ಥಿತಿಯಲ್ಲಿದ್ರೆ ಯಾವ ರೀತಿಯಾಗಿ ಬರುತ್ತೆ? ಕರ್ಮದ ಲೆಕ್ಕಾಚಾರ ಇದ್ದಂತಹ ಪಕ್ಷದಲ್ಲಿ ಆಗ ನ್ಯಾಯಯುತವಾಗಿ ಬಂದಿದ್ರೆ ಅವುಗಳು ಯಾವ ಸ್ಥಿತಿನಲ್ಲೇ ಇರಲಿ, ಅವು ಯಾವಾಗಲ ಕಂಡೀಷನ್ ಅಲ್ಲೇ ಇರಲಿ, ಅದು ನಿಮಗೆ ಸಂಬಂಧ ಪಡೋದಿಲ್ಲ. ಆದರೆ ಒಂದು ನಕಾರಾತ್ಮಕ ಎಂಬತಕ್ಕಂಥದ್ದು ಏನಾಗುತ್ತೆ ಅಂದ್ರೆ, ಈಗ ಸಮಾಜದಲ್ಲಿ ಈಗ ಯಾವೊಬ್ಬ ಮನುಷ್ಯ ಯೋಗ್ಯ ಇರ್ತಾನೆ, ಯಾವ್ದಾದ್ರು ಒಂದು ಸ್ಥಾನಕ್ಕೆ ಕೂರಿಸ್ತಾರೆ ಒಬ್ಬ ಮನುಷ್ಯನನ್ನ. ಹಾಗೆಯೇ ಆತ್ಮಗಳು ಯಾವಿರ್ತಾವೆ ಅವುಗಳೆಲ್ಲವೂ ಕೂಡ ಯೋಗ್ಯವಾಗಿರ್ತಕ್ಕಂಥ ಮನುಷ್ಯನ ದೇಹವನ್ನ, ವಿಶೇಷವಾಗಿ ಮನುಷ್ಯನ ದೇಹವನ್ನ ಹುಡುಕ್ತಾ ಇರ್ತವೆ, ಆಯ್ಕೆ ಮಾಡಲು ಪ್ರಯತ್ನ ಮಾಡ್ತಾ ಮತ್ತು ಆ ದೇಹಗಳನ್ನು ಕೂಡ ಪಡ್ಕೊಳ್ತಕ್ಕಂಥ ಕಾರ್ಯವನ್ನು ಮಾಡ್ತಾರೆ. ಈ ರೀತಿ ಇದ್ದಂತಹ ಸಂದರ್ಭದಲ್ಲಿ ಯಾವಾಗ ಯಾವ ದೇಹಕ್ಕೆ ಯಾವ ರೀತಿಯಾದಂತಹ ಸಕಾರಾತ್ಮಕ ದೇಹಗಳಿಗೂ ಕೂಡ ನೆಗೆಟಿವಿಟಿ ದಾಳಿ ಮಾಡ್ತಾವೆ ಅದು ಹೇಳಲಿಕ್ಕೆ ಬರೋದಿಲ್ಲ. ಹೀಗಿದ್ದಾಗ ಏನಾಯ್ತು? ಅನ್ಯಾಯವಾಗಿ, ಅಧರ್ಮವಾಗಿ, ಕುಟಿಲತೆಯಿಂದ ಒಂದು ಯೋಗ್ಯ ದೇಹವನ್ನ ಅಥವಾ ಯೋಗ್ಯ ಜೀವವನ್ನ ನಷ್ಟಗೊಳಿಸ್ತಕ್ಕಂತಹ, ಬಾಧೆಗೊಳಿಸ್ತಕ್ಕಂತಹ, ತೊಂದರೆಯನ್ನ ಕೊಡ್ತಕ್ಕಂತಹ ವಿಧಾನಕ್ಕೆ ಮುಂದಾಗತ್ತೆ ಅನ್ನೋದು ಇಲ್ಲಿ ಖಚಿತ ಆಯ್ತು. ಹೀಗಿದ್ದಾಗ ನೆಗೆಟಿವಿಟಿ ಎಂಬತಕ್ಕಂಥದ್ದು ಯಾವುದೇ ಒಬ್ಬ ಮನುಷ್ಯನ ದೇಹದಲ್ಲಿ ಇದ್ದಂತಹ ಪಕ್ಷದಲ್ಲೂ ಕೂಡ ಭಗವಂತನನ್ನ ಪ್ರಾರ್ಥನೆ ಮಾಡ್ತಕ್ಕಂಥದ್ದು ಅದರ ನಷ್ಟಕ್ಕೆ ಸಂಬಂಧಪಟ್ಟಂತೆ. ಈಗ ನಿಮಗೆ ಗೊತ್ತಿದೆಯೋ ಗೊತ್ತಿಲ್ವೋ, ಶ್ಲೋಕಗಳಲ್ಲಿ ಮತ್ತು ಶಾಸ್ತ್ರಗಳಲ್ಲಿ ಮತ್ತು ಹಾಗೆ ದೇವರಿಗೆ ಸಂಬಂಧಪಟ್ಟಂತಹ ಪ್ರಾರ್ಥನೆಯನ್ನ ಮಾಡ್ತಕ್ಕಂಥ ಅಷ್ಟೋತ್ತರಗಳಾಗಿರ್ಬೋದು, ಕವಚಗಳಾಗಿರ್ಬೋದು, ರಕ್ಷಣೆಗೆ ಸಂಬಂಧಪಟ್ಟಂತಹ ಮಂತ್ರಗಳಾಗಿರ್ಬೋದು, ಈ ಮಂತ್ರಗಳಲ್ಲೆಲ್ಲ ವಿಶೇಷವಾಗಿ ಇರ್ತಕ್ಕಂತಹ ಒಂದು ಸಂಕಲ್ಪ ಇರುತ್ತೆ, ಅಂದ್ರೆ ಅವುಗಳನ್ನ ಮೂತ್ರದಲ್ಲಿ ಉಚ್ಚಾಟನೆಯನ್ನ ಮಾಡಿ ಅಂತ. ಯಾವ ನೆಗೆಟಿವಿಟಿ ಇರುತ್ತೆ ಆ ನೆಗೆಟಿವಿಟಿಗಳನ್ನ ಮೂತ್ರದಲ್ಲಿ ಅಂದ್ರೆ 1 2 ಇದ್ರ ಮೂಲಕ ಉಚ್ಚಾಟನೆಯನ್ನ ಮಾಡಿ, ಈ ರೀತಿಯಾಗಿ ಪ್ರಾರ್ಥನೆ ಮಾಡ್ತಕ್ಕಂಥದ್ದು ಇರುತ್ತೆ. ಆ ಶ್ಲೋಕಗಳಲ್ಲಿ, ಆ ಶಾಸ್ತ್ರಗಳಲ್ಲಿ ಮತ್ತು ಭಗವಂತನನ್ನ ಪ್ರಾರ್ಥನೆ ಮಾಡ್ತಕ್ಕಂಥ ಯಾವ್ದಾದ್ರು ಕವಚದಲ್ಲಿ, ಯಾಕೆಂದ್ರೆ ರಕ್ಷಣೆ ಬೇಕಲ್ವಾ, ಅವುಗಳನ್ನು ಅವೇ ಸುಮ್ಮನೆ ಇರ್ತಾವ? ಖಂಡಿತ ಆ ರೀತಿಯಾಗಿ ಆಗೋದಿಲ್ಲ. ಅದರಿಂದ ಸಂದರ್ಭದಲ್ಲಿ ಆ ಉಚ್ಚಾಟನೆಯನ್ನ ಮಾಡ್ಲಿಕ್ಕೆ ನೀವು ಕೇಳ್ತಕ್ಕಂಥ ಸಂದರ್ಭ ಏನಿದೆ ಆಗ ರಕ್ಷಣೆ ಕೂಡ ಬೇಕಾಗತ್ತೆ. ಹಾಗೆಯೇ ಈ ಸ್ತೋತ್ರಗಳೆಲ್ಲ ಕೂಡ ನೀವು ತಿಳಿದಿದ್ದಂತಹ ಪಕ್ಷದಲ್ಲಿ ಉಚ್ಚಾಟನೆಗೆ ಅವಕಾಶ ಇರುತ್ತೆ. ಅದಕ್ಕೋಸ್ಕರ ದೇಹದಲ್ಲಿ ಇರ್ತಕ್ಕಂತಹ ದುಷ್ಟಶಕ್ತಿಗಳನ್ನ ನಷ್ಟಗೊಳಿಸಿ ಅಂತ ಪ್ರಾರ್ಥನೆಯನ್ನ ನೀವು ಮಾಡ್ಕೊಳ್ತಕ್ಕಂಥ ಕಾರ್ಯವನ್ನ ನಿರಂತರವಾಗಿ ಮಾಡ್ಬೇಕು. ಬೆಳಗ್ಗೆ ಸಾಯಂಕಾಲ ಪೂಜೆ ಕಾರ್ಯಗಳನ್ನು ಮಾಡ್ತಾ ಇದ್ರೆ, ಅಥವಾ ತ್ರಿಕಾಲದಲ್ಲಿ ಏನಾದ್ರೂ ನೀವು ಪೂಜೆಯನ್ನ ಮಾಡೋದಾದ್ರೆ, ಅಥವಾ ದೇವರಲ್ಲಿ ಪ್ರಾರ್ಥನೆಯನ್ನು ಮಾಡೋದಾದ್ರೆ ತ್ರಿಕಾಲ ಸಾಕಾಗೋದಿಲ್ಲ. ಒಂದು ಗಂಟೆಗೊಂದ್ಸರಿನಾದ್ರೂ ಕೂಡ ಕನಿಷ್ಠ ಒಂದು ನಿಮಿಷಕ್ಕೆ ಸಂಬಂಧಪಟ್ಟಂತೆ ಒಂದು ನಿಮಿಷ, 59 ನಿಮಿಷ ನೀವು ಬದುಕಿ ನಿಮ್ಗೆ ಹೇಗ್ ಬೇಕು ಹಾಗೆ, ಅದರಲ್ಲಿ ಒಂದು ಗಂಟೆ ಒಂದು ನಿಮಿಷವನ್ನ ಈ ನೆಗೆಟಿವಿಟಿ ನಷ್ಟಗೊಳಿಸಲು ಸಂಕಲ್ಪವನ್ನು ಅವಶ್ಯವಾಗಿ ಮಾಡಿ. ಯಾಕೆಂದ್ರೆ ಯಾವ ದೇಹ ಚೆನ್ನಾಗಿರುತ್ತೆ, ಯಾವ ಮನುಷ್ಯ ಚೆನ್ನಾಗಿರ್ತಾನೆ ಅಂತಹವರ ಮೇಲೆ ದಾಳಿಯನ್ನು ಮಾಡ್ತಕ್ಕಂಥದ್ದು ಯಾವುದು ಸಹಜವಾದಂತಹ ಸರಳವಾದಂತಹ ಸಾಮಾನ್ಯ ಆತ್ಮಗಳು ಅಂತಹ ಮನುಷ್ಯರ ಮೇಲೆ ದಾಳಿ ಮಾಡೋದಿಲ್ಲ. ಯಾರು ಶುದ್ಧ ಇರ್ತಾರೆ, ಸಕಾರಾತ್ಮಕ ಇರ್ತಾರೆ, ಆ ಆತ್ಮ ಶಕ್ತಿಯುತವಾಗಿರುತ್ತೆ, ಅಂತಹ ದೇಹಗಳ ಮೇಲೆ ದೊಡ್ಡ ದೊಡ್ಡ ನೆಗೆಟಿವಿಟಿ ದಾಳಿಯನ್ನ ಮಾಡ್ತಕ್ಕಂತಹ ಎಲ್ಲ ರೀತಿಯಾದಂತಹ ಅವಕಾಶಗಳು ಕೂಡ ನಡೆಯುತ್ತೆ, ದಾಳಿಯನ್ನ ಮಾಡ್ತಾ ಕೂಡ. ಹಾಗಿದ್ದಾಗ ನಿಮ್ಗಿರೋದು ಒಂದೇ ದಾರಿ. ಆ ಸಂದರ್ಭದಲ್ಲಿ ನಿಮ್ಗೆ ಪೂಜೆ ಮಾಡಲು ಬಿಡಲ್ಲ, ಪ್ರಾರ್ಥನೆ ಮಾಡೋದು ಬಿಡಲ್ಲ, ಹೋಮ ಮಾಡಿಸಲು ಬಿಡಲ್ಲ, ಅಥವಾ ಪರಿಹಾರ ಮಾಡ್ಕೊಳ್ಳಲು ಬಿಡಲ್ಲ, ಅಥವಾ ಸಕಾರಾತ್ಮಕ ಉಚ್ಚಾಟನೆಗೆ ಸಂಬಂಧಪಟ್ಟಂತಹ ತಾಂತ್ರಿಕ ಕಾರ್ಯವನ್ನು ಕೂಡ ಮಾಡಲ್ಲ. ಇನ್ನೊಂದು ಅಂಶವನ್ನು ಗಮನಿಸಿ, ಯಾರಿಗೆ ಆತ್ಮಗಳ ಸಮಸ್ಯೆ ಇದೆ ಅವರಿಗೆ ಸಂಬಂಧಪಟ್ಟಂತೆ ಸಾತ್ವಿಕ ಉಚ್ಚಾಟನೆ ಮಂತ್ರಗಳನ್ನು ಕೂಡ ನೀವು ಹೇಳ್ಬೋದು. ಆದ್ರೆ ಕೆಲ ಆಚರಣೆಗಳನ್ನ ನಿಯಮಬದ್ಧವಾಗಿ ಮಾಡ್ಬೇಕು. ಆ ನೆಗೆಟಿವಿಟಿ ಇದ್ದಂತಹ ಪಕ್ಷದಲ್ಲಿ ಅವುಗಳನ್ನ ಉಚ್ಚಾಟಿಸಿ ಅಂತ ಉಚ್ಚಾಟನೆಯನ್ನ ಮಾಡಿ. ಈಗ ನಿಮ್ಗೆ ಯಾವ್ದು ಮಂತ್ರನೇ ಬರ್ಲಿಲ್ಲ, ಆಗ ನೀವು ಪ್ರಾರ್ಥನೆಯನ್ನ ಮಾಡ್ಕೊಳ್ತಕ್ಕಂಥ ಕಾರ್ಯವನ್ನು ಮಾಡ್ಬೇಕು. ಏನು ಇವು ಅನ್ಯಾಯದಿಂದ ನಮ್ಗೆ ತೊಂದರೆ ಬಾಧೆಯನ್ನ ಕೊಡ್ತಾ ಇದ್ದಾವೆ, ಹಾಗಾಗಿ ನಿಮ್ಗೆ ಗೊತ್ತಿದ್ರೆ ಕೇಳಿ, ಗೊತ್ತಿಲ್ದಿದ್ರೆ ನೀವು ದೇವ್ರ ಮೇಲೆ ಹಾಕ್ಬಿಡಿ. ಅವೇನಾದ್ರೂ ಅನ್ಯಾಯದಿಂದ ಅದರಿಂದ ನಮ್ಗೆ ತೊಂದರೆ ಬಾಧೆಯನ್ನ ಕೊಡ್ತಾ ಇದ್ರೆ ಅವುಗಳನ್ನ ಉಚ್ಚಾಟಿಸಿ ಮತ್ತು ಸ್ತಂಭನಗೊಳಿಸಿ ಮತ್ತು ಬಂಧನಗೊಳಿಸಿ. ಇನ್ನೊಂದು ಅವುಗಳನ್ನು ಉಚ್ಚಾಟನೆಯನ್ನ ಮಾಡ್ತಕ್ಕಂಥದ್ದು, ಸ್ತಂಭನಗೊಳಿಸ್ತಕ್ಕಂಥದ್ದು, ಬಂಧನಗೊಳಿಸ್ತಕ್ಕಂಥದ್ದು. ಕಾರಣ, ಉಚ್ಚಾಟನೆ ಮಾಡಿದ್ರೆ ನಾವು ಮತ್ತೆ ತಿರುಗಿ ನಿಮ್ಮ ದೇಹಕ್ಕೆ ಬರೋದಿಲ್ಲ ಅಂತಿಲ್ಲ, ಸ್ತಂಭನಗೊಳಿಸ್ಬೇಕು, ತಟಸ್ಥಗೊಳಿಸ್ಬೇಕು, ನಂತರದಲ್ಲಿ ಅವುಗಳನ್ನ ಬಂಧನಗೊಳಿಸ್ಬೇಕು. ಯಾವ ರೀತಿಯಾಗಿ ನಿಮ್ಮ ತಂಟೆ ತಕರಾರಿಗೆ ಬರದಂತೆ. ಈ ರೀತಿಯಾದಂಥ ಪ್ರಾರ್ಥನೆಯನ್ನ ಕೂಡ ನೀವು ಮಾಡೋದ್ರಿಂದ ಆತ್ಮಗಳ ಹಾವಳಿ ಏನಿದೆ ಅದನ್ನ ನಿವಾರಣೆಯನ್ನ ಮಾಡ್ಕೋಬಹುದು. ಹಾಗೆಯೇ ನಾನು ಮೊದಲೇ ಹೇಳ್ದಂತೆ ಮೂತ್ರತಃ ಉಚ್ಚಾಟನೆ ಅಂದ್ರೆ 1 2 ಮಾಡೋದ್ರ ಮೂಲಕ ಉಚ್ಚಾಟನೆ ಆಗ್ತಕ್ಕಂತಹ ನೀವು ಪ್ರಾರ್ಥನೆಯನ್ನು ಕೂಡ ಮಾಡ್ಕೋಬಹುದು. ಅದೇ ಅಲ್ಲದೆ ಈಗ ಎರಡು ವಿಧಾನ ಆಯ್ತು. ಮೂರನೇ ವಿಧಾನದಲ್ಲಿ ಸರಳವಾದಂತಹ ಮಾರ್ಗ ಅಂದ್ರೆ ಭಗವಂತನಲ್ಲಿ ಪ್ರಾರ್ಥನೆ ಮಾಡ್ತಕ್ಕಂಥದ್ದು, ಅವುಗಳನ್ನ ನಿಷ್ಕ್ರಿಯಗೊಳಿಸು, ತಟಸ್ಥಗೊಳಿಸು, ಅಥವಾ ದೇಹದಿಂದ ಜೀವನದಿಂದ ಅವುಗಳನ್ನ ದೂರ ಹಾಕು, ಅಥವಾ ಉಚ್ಚಾಟನೆ ಅಂತ ಮೊದಲೇ ನಾನು ಹೇಳಿದೆ, ಅವುಗಳನ್ನ ನಮ್ಮಿಂದ ದೂರೀಕರಿಸು. ಈ ರೀತಿಯಾಗಿ ನೀವು ಪ್ರಾರ್ಥನೆಯನ್ನು ಕೂಡ ಮಾಡ್ಬೋದು. ಸರಳವಾಗಿ ಯಾವ ಪ್ರಾರ್ಥನೆ ಆದ್ರೂ ಕೂಡ ಈ ಒಂದು ಮೂರು ವಿಧಾನದಲ್ಲಿ ಮಾಡ್ಬೋದು. ಈ ರೀತಿಯಾಗಿ ನೀವು ನಿತ್ಯ ಪ್ರಾರ್ಥನೆಯನ್ನ ಮಾಡ್ತಾ ಇದ್ರೆ ನಿಮ್ಗೆ ಎಂತಹ ದೋಷಗಳು, ಎಂಥದ್ದೇ ಸಮಸ್ಯೆಗಳಿದ್ದಂಥ ಪಕ್ಷದಲ್ಲಿ ಸಂಕಲ್ಪ ಬಲಯುತವಾದಂತೆ ಬಲಯುತವಾದಂತೆ ಅದು ಒಂದು ದೈವಿಕ ರೂಪದಲ್ಲಿ ನಿಮ್ಮ ಸುತ್ತಮುತ್ತ ಒಂದು ಸಂಕಲ್ಪದ ಲೇಯರ್ ಎಲ್ಲ ರಚನೆ ಆದಂತೆ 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 ಅವುಗಳ ನಷ್ಟ ಆಗ್ತಕ್ಕಂಥದ್ದು ಬರುತ್ತೆ. ನೀವು 1 ತಿಂಗಳು, 2 ತಿಂಗಳು, 3 ತಿಂಗಳು, 4, 5 ಹೀಗೆ ವರ್ಷಾಂತರದ ಸಮಯದವರೆಗೆ ಕೂಡ ನೀವು ಯಾವುದೇ ಒಂದು ಬಾಧೆಗಳಿಲ್ಲದೆ, ಏನೇನು ಹಣ ಖರ್ಚಿಲ್ಲದೆ, ಒಂದು ವ್ಯಥೆ ಇಲ್ಲದೆ ನೀವು ಈ ರೀತಿಯಾಗಿ ಸಂಕಲ್ಪವನ್ನು ಮಾಡ್ಕೊಳ್ಳೋದ್ರಿಂದ ನೀವು ಎಷ್ಟು ಪ್ರಯತ್ನ ಪಡ್ತೀರಾ ಅಷ್ಟು ಪ್ರಯತ್ನದ ಆಧಾರವಾಗಿ ಅಂತ ಸಮಸ್ಯೆ ನಿವಾರಣೆ ಆಗ್ತಾ ಬರುತ್ತೆ. ಆತ್ಮದ ಹಾವಳಿ ಏನಿದೆ ಅವುಗಳಿಗೂ ಕೂಡ ಅವಕಾಶಗಳು ಇತ್ಯಾದಿ ಭಗವಂತ ಕೊಟ್ಬಿಟ್ಟಿರ್ತಾನೆ. ಅದ್ರ ಬಗ್ಗೆ ನೀವು ಗಮನಿಸೋದೇನ್ ಬೇಡ. ಬದಲಿಗೆ ನಿಮ್ಮ ಸಮಸ್ಯೆ ನಿವಾರಣೆಗೆ ಸಂಬಂಧಪಟ್ಟಂತೆ ನೀವು ಸಂಕಲ್ಪವನ್ನು ಮಾಡ್ಕೊಳ್ತಾ ಇದ್ದಂತಹ ಪಕ್ಷದಲ್ಲಿ ಅದು ಹಂತ ಹಂತವಾಗಿ ನಿವಾರಣೆ ಆಗ್ತಾ ಬರುತ್ತೆ. ನೋಡಿ, ಇದಕ್ಕಿಂತ ಸರಳವಾದಂತಹ ಮಾರ್ಗ ಮತ್ತು ಉಪಾಯ ಮತ್ತೊಂದಿಲ್ಲ. ಆದ್ರೆ ಅವಶ್ಯಕ ಅಂದ್ರೆ ಭಗವಂತನಲ್ಲಿ ಶರಣಾಗ್ತಕ್ಕಂಥದ್ದು, ಭಗವಂತನಲ್ಲಿ ಪ್ರಾರ್ಥನೆ ಮಾಡ್ತಕ್ಕಂಥದ್ದು ಅವಶ್ಯಕ ಇರುತ್ತೆ. ಅವರ ಅನುಕೂಲವನ್ನು ಮಾಡಿದ್ರು, ನಿಮ್ಮ ಸಮಸ್ಯೆಗಳನ್ನ ನಿವಾರಣೆ ಮಾಡ್ಕೊಂಡ್ರು ಅಂದ ನಂತರದಲ್ಲಿ ಆಧ್ಯಾತ್ಮಿಕ ವಿಧಾನ ಬಿಟ್ಟು ಹಾಗೆ ಭೌತಿಕ ಜೀವನಕ್ಕೆ ಹೋಗ್ತಕ್ಕಂಥದ್ದಲ್ಲ. ಹಾನಿಕಾರಕ ಸ್ಥಿತಿಗಳು ಕೂಡ ಲಭ್ಯ ಆಗ್ತವೆ. ಹಾಗಾಗಿ ನೀವೊಂದು ದೈವಿಕ ಸ್ವರೂಪ ಎಂಬುದನ್ನ ಮರೆಯಬಾರ್ದು. ದೈವಿಕ ಆಚರಣೆಯನ್ನು ಮಾಡ್ತಾ ಭಗವಂತನಲ್ಲಿ ಸಮರ್ಪಿತರಾಗಿ ಸಮಸ್ಯೆ ಇದ್ದಾಗಲೂ ಕೂಡ ಭಗವಂತನನ್ನ ನಂಬಿ ನಡೀತಕ್ಕಂಥದ್ದು, ಸಮಸ್ಯೆಗಳು ಮುಕ್ತಾಯ ಆದ ನಂತರದಲ್ಲೂ ಕೂಡ ಭಗವಂತನನ್ನ ನಂಬಿ ನಡೀತಕ್ಕಂಥದ್ದು, ಪೂಜೆ ಕೈಂಕರ್ಯಗಳನ್ನು ಮಾಡಿದಂಥ ಪಕ್ಷದಲ್ಲಿ ಮತ್ತಿತರ ಆತ್ಮದ ದಾಳಿಗಳು ಹಾವಳಿ ಆಗೋದಿಲ್ಲ. ಆಗ ನಿಮ್ಮನ್ನ ಎರಡು ಕಾಲದಲ್ಲೂ ಕೂಡ ರಕ್ಷಣೆಯನ್ನ ನೀವು ಮಾಡ್ಕೋಬಹುದು ಮತ್ತು ಜೀವನ ಕಲ್ಯಾಣಕ್ಕೆ ಸಂಬಂಧಪಟ್ಟಂತ ಆಚರಣೆಗಳನ್ನು ಕೂಡ ನೀವು ಮಾಡ್ಬೋದು ಅಂತ ಹೇಳ್ತಾ ಈ ವಿಡಿಯೋ ನಾನು ಮುಗಿಸೋದಕ್ಕೆ ಮುಂಚೆ ಯಾರಿಗಾರ ನಕಾರಾತ್ಮಕ ಸಮಸ್ಯೆ ಇದ್ದಂಥ ಪಕ್ಷದಲ್ಲಿ, ಮಾಟಮಂತ್ರದ ಮತ್ತೆ ಸಮಸ್ಯೆ ಇದ್ದಂಥ ಪಕ್ಷದಲ್ಲಿ ಧೂಪದ ಪೌಡರ್ಗೆ ಆರ್ಡರ್ ಮಾಡ್ಬೋದು. ಇದರಿಂದ ದೇಹ ಮನೆ ಜೀವನ ವಾಹನವನ್ನ ನೀವು ರಕ್ಷಣೆ ಮಾಡ್ಕೊಂಡು ಮಾಟಮಂತ್ರ ತಂತ್ರ ಮತ್ತು ಸಮಸ್ಯೆ ಸಂಪೂರ್ಣ ನಿವಾರಣೆ ಮಾಡ್ಕೋಬಹುದು. ಲಕ್ಷ್ಮೀ ಕೃಪಾ ಪ್ರಾಪ್ತಿ ಧೂಪದ ಪೌಡರ್ ಕೂಡ ಲಭ್ಯ ಇದೆ. ಇದು ಹಣಕಾಸಿನ ಅರ್ಜನೆಗೆ ಸಂಬಂಧಪಟ್ಟಂತೆ ಇರ್ತಕ್ಕಂಥ ಪೌಡರ್ ಆಗಿದೆ. ಇದನ್ನ ಸಂಕಲ್ಪ ಮಾಡಿ ಹಾಕಿ ಯಾವ್ದಾದ್ರು ತಂತ್ರ ಮಂತ್ರವನ್ನ ಮಾಡಿ ಬಂಧನ ಮಾಡಿದ್ರೆ, ವ್ಯವಹಾರಗಳಾಗದೇ ರೀತಿಯಾಗಿ ಮಾಡಿದ್ರೆ, ಆ ಒಂದು ಅಂಗಡಿಯ ಮಾಲೀಕ ಇರ್ಬೋದು, ಮ್ಯಾನೇಜರ್ ಇರ್ಬೋದು, ಕಾರ್ಯವನ್ನು ಮಾಡ್ತಕ್ಕಂಥವ್ರು ಇರ್ಬೋದು, ಅವ್ರಗಳ ಮೇಲೆ ತಾಂತ್ರಿಕ ಮಾಂತ್ರಿಕ ಕಾರ್ಯಗಳಾಗಿದ್ದಂತಹ ಪಕ್ಷದಲ್ಲೂ ಕೂಡ ಇದನ್ನ ನೀವು ಹಾಕೋದ್ರಿಂದ ಅಂತ ಸಮಸ್ಯೆಗಳು ನಿವಾರಣೆ ಆಗ್ತವೆ, ವ್ಯವಹಾರಗಳು ಕೈಗೂಡ್ತವೆ, ಚೆನ್ನಾಗಿ ಅನುಕೂಲ ಆಗ್ತಾ ಬರುತ್ತೆ. ಹಾಗೆಯೇ ಲಕ್ಷ್ಮೀ ಕೃಪಾ ಪ್ರಾಪ್ತಿ ಧೂಪದ ಪೌಡರ್ನ ಹೇಗೆ ನೀವು ಹಣಕಾಸಿಗೆ ಸಂಬಂಧಪಟ್ಟಂತೆ ಬಳಸ್ತಿರೋ ಹಾಗೆ ಎರಡು ರೀತಿಯಾಗಿ ಆಯಿಲ್ ಕೂಡ ಇದೆ, ಆತ್ಮ ಸಮಸ್ಯೆ ನಿವಾರಣೆ ಮಾಡ್ತಕ್ಕಂಥ. ಅದನ್ನ ದೇಹಕ್ಕೆ ಪ್ರತ್ಯೇಕ, ತಲೆಗೆ ಪ್ರತ್ಯೇಕ, ಹಾಗೆ ಪೌಡರ್ ಕೂಡ ಲಭ್ಯ ಇದೆ. ಸ್ನಾನಕ್ಕೆ ಬಳಸ್ತಕ್ಕಂಥ ಪೌಡರ್ ಆಗಿದೆ, ದೇಹ ಪ್ರತ್ಯೇಕ, ತಲೆಗೆ ಪ್ರತ್ಯೇಕ. ಇದು ಆತ್ಮ ಸಮಸ್ಯೆ ನಿವಾರಣೆಗೆ. ಎಲ್ಲಿ ಆಸ್ಪತ್ರೆಯಲ್ಲಿ ಆತ್ಮ ಸಮಸ್ಯೆಗಳು ಗುಣ ಆಗೋದಿಲ್ಲ, ಅಲ್ಲ ಆಸ್ಪತ್ರೆಯಲ್ಲಿ ಗುಣ ಆಗೋದಿಲ್ಲ, ದೇಹಕ್ಕೆ ಸಂಬಂಧಪಟ್ಟಂತ ಚಿಕಿತ್ಸೆ ಕೊಡ್ತಾರೆ. ಇದು ಆತ್ಮಕ್ಕೆ ಸಂಬಂಧಪಟ್ಟಂತ ಚಿಕಿತ್ಸೆ ಆಗಿರೋದ್ರಿಂದ ಈ ಆಯಿಲನ್ನು ಬಳಸಿ ಮತ್ತೆ ಎರಡು ರೀತಿಯಾಗಿ ಪೌಡರ್ನ ಬಳಸಿ ಅನುಕೂಲ ಆಗ್ತಾ ಬರುತ್ತೆ. ಸ್ವಲ್ಪ ದಿನಗಳಲ್ಲಿ ನೀವು ಇದರಲ್ಲಿ ಕಾಣ್ತಕ್ಕಂಥ ವ್ಯತ್ಯಾಸಗಳನ್ನ ಅವಶ್ಯವಾಗಿ ಕಾಣ್ಬೋದು. ಹುಳ್ಕಲ್ ನೋವಿಗೆ ಸಂಬಂಧಪಟ್ಟಂತ ಔಷಧಿ ಕೂಡ ಲಭ್ಯ ಇದೆ. 12 ವರ್ಷದ ಒಳಪಟ್ಟಂತ ಮಕ್ಕಳಿಗೆ ಬಾಲಕ ಸಮಸ್ಯೆ ನಿವಾರಣೆಗೆ ಔಷಧಿ ಕೂಡ ಲಭ್ಯ ಇದೆ. ಫೋನ್ ನಂಬರ್ 6364205078 ಈ ನಂಬರ್ಗೆ ಕರೆ ಮಾಡಿ ಬುಕ್ ಮಾಡ್ಬೋದು. ಹಸ್ತ ಸಾಮುದ್ರಿಕ, ಅಂಗ ಸಾಮುದ್ರಿಕ, ಸಂಖ್ಯಾಶಾಸ್ತ್ರ, ಜ್ಯೋತಿಷಾಸ್ತ್ರ, ವಾಸ್ತುಶಿಗೆ ಸಂಬಂಧಪಟ್ಟಂತೆ, ಯಂತ್ರ ಮಂತ್ರ ತಂತ್ರಕ್ಕೆ ಸಂಬಂಧಪಟ್ಟಂತೆ, ಧ್ಯಾನ ಕುಂಡಲಿ ಶಕ್ತಿ ಜಾಗಕ್ಕೆ ಸಂಬಂಧಪಟ್ಟಂತೆ, ಕಾನೂನಾತ್ಮಕ ಸಮಸ್ಯೆಗಳಿಗೆ ಸಂಬಂಧಪಟ್ಟಂತೆ ಸಮಸ್ಯೆಗಳಿದ್ದಂಥ ಪಕ್ಷದಲ್ಲಿ ನೇರ ಭೇಟಿಗೆ ಅವಕಾಶ ಇರುವುದಿಲ್ಲ. ಫೋನ್ ಕರೆ ಮೂಲಕ ಕನ್ಸಲ್ಟೇಷನ್ ತಗೊಂಡು ಮಾತನಾಡಲಿಕ್ಕೆ ಅವಕಾಶ ಇರುತ್ತೆ. ನಿಮ್ಮ ನಿಮ್ಮ ಸಮಸ್ಯೆಗಳಿಗೆ ಅನುಗುಣವಾಗಿ ಈಗೇನು ಶಾಸ್ತ್ರಗಳು ಇತ್ಯಾದಿಗಳನ್ನ ಹೇಳಿದೆ ಅದರ ಪರಿಶೀಲನೆ ಕೂಡ ನೀವು ಮಾಡಿಸ್ಕೋಬಹುದು. ಅದನ್ನು ಮಾಡಿಸ್ಕೊಂಡು ಸೂಕ್ತ ಪರಿಹಾರ ಮಾರ್ಗದರ್ಶನ ಬಗ್ಗೆ ತಿಳಿಬೋದು ಅಂತ ಹೇಳ್ತಾ ಈ ವಿಡಿಯೋ ನಾನು ಮುಗಿಸ್ತಾ ಇದ್ದೀನಿ. ಮುಂದಿನ ವಿಡಿಯೋದಲ್ಲಿ ಭೇಟಿಯಾಗೋಣ. Thanks for watching.